ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನೇಹಾ ಹತ್ಯೆ ಖಂಡಿಸಿ ಸಿರ್ಸಿಯಲ್ಲಿ ಎಬಿವಿಪಿ ಸೇರಿದಂತೆ ವಿವಿಧ ಹಿಂದೂ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ಕೆಡಿಸಿಸಿ ಬ್ಯಾಂಕ್ ಇದುವರೆಗೆ ತಪ್ಪು ದಾರಿ ಹಿಡಿದಿಲ್ಲ, ಬ್ಯಾಂಕ್ ಸುಭದ್ರವಾಗಿದೆ: ಶಾಸಕ ಶಿವರಾಮ್ ಹೆಬ್ಬಾರ್. ಕಾಂಗ್ರೆಸ್ ಸರ್ಕಾರದ ಓಲೈಕೆ ರಾಜಕಾರಣವೇ ನೇಹಾ ಹತ್ಯೆಗೆ ಕಾರಣ: ಬಿಜೆಪಿ ಅಭ್ಯರ್ಥಿ ಕಾಗೇರಿ. ನೇಹಾ ಹತ್ಯೆ ಖಂಡಿಸಿ ಸಿದ್ದಾಪುರದಲ್ಲಿ ಹಿಂದೂ ಜಾಗರಣ ವೇದಿಕೆಯಿಂದ ಬೃಹತ್ ಪ್ರತಿಭಟನೆ. ಬಿಜೆಪಿ ಜನರಿಗೆ ದಾರಿ ತಪ್ಪಿಸುವ ಕೆಲಸ ಕಳೆದ ಮೂವತ್ತು ವರ್ಷಗಳಿಂದ ಮಾಡುತ್ತಿದೆ: ಜಿಲ್ಲಾ ಮಾಧ್ಯಮ ವಕ್ತಾರ ದೀಪಕ್ ದೊಡ್ಡೂರ್. ಏಪ್ರಿಲ್ ಇಪ್ಪತ್ತೊಂದರಂದು ರಾಜ್ಯ ಮಟ್ಟದ ಸ್ಕಾಡ್ವೆಸ್ ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ಪ್ರದಾನ. ಮತ್ತು ಅಮಾಯಕಿ ನೇಹಾ ಕೊಲೆ ಯಾರೂ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ, ಆರೋಪಿಗೆ ಗಲ್ಲು ಶಿಕ್ಷೆಯೇ ಸರಿ: ಶಾಸಕ ಶಿವರಾಮ್ ಹೆಬ್ಬಾರ್. ಹುಬ್ಬಳ್ಳಿಯ ಕಾಲೇಜಿನಲ್ಲಿ ನಡೆದ ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆಯನ್ನು ಖಂಡಿಸಿ ಸಿರ್ಸಿಯ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಳಿ ಹಿಂದೂ ಜಾಗರಣ ವೇದಿಕೆ ಎಬಿವಿಪಿ ಹಾಗೂ ವಿವಿಧ ಹಿಂದೂ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಸಿ ಹತ್ಯೆ ಮಾಡಿದ ಪಾಪಿ ಫಯಾಜ್ನನ್ನು ಗಲ್ಲು ಶಿಕ್ಷೆ ನೀಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಎಬಿವಿಪಿ ಅಧ್ಯಕ್ಷ ದರ್ಶನ್ ಹೆಗಡೆ, ವಿವಿಧ ಹಿಂದೂ ಸಂಘಟನೆಗಳ ಪ್ರಮುಖರಾದ ನಾಗೇಶ್ ಪತ್ತಾರ್, ಆನಂದ್ ಸಾಲೇರ್, ನಂದನ್ ಸಾಗರ್, ಗಣಪತಿ ನಾಯ್ಕ್ ಮಾತನಾಡಿದರು.
ಈ ಪ್ರತಿಭಟನೆ ಮೂಲಕ ನಾವು ಆಗ್ರಹಿಸುವುದೇನೆಂದ್ರೆ, ಮೊನ್ನೆ ಕಾಲೇಜಿನ ಕ್ಯಾಂಪಸ್ ಒಳಗೆ ನುಗ್ಗಿ ನೇಹಾ ಹಿರೇಮಠ ಅವರನ್ನ ಚಾಕುವಿಂದ ಒಂಬತ್ತು ಬಾರಿ ಇರಿದು ಜಿಹಾದಿ ಮನಸ್ಥಿತಿಯಿಂದ ಲವ್ ಜಿಹಾದ್ನ ಪ್ರಕರಣದ ರೀತಿಯಲ್ಲಿ ಕೊಲೆಯನ್ನು ಮಾಡಿರುವಂತಹ ಫಯಾಜ್ನನ್ನು ಗಲ್ಲಿಗೆ ಏರಿಸಬೇಕು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಇದರ ಬಗ್ಗೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಇಲ್ಲಾಂದ್ರೆ ರಾಜ್ಯ ಸರ್ಕಾರ ಅವರನ್ನು ಎನ್ಕೌಂಟರ್ ಮಾಡುವಂತ ಮಾಡುವ ಮೂಲಕ ಇಡೀ ರಾಜ್ಯದ ವಿದ್ಯಾರ್ಥಿ ಸಮೂಹಕ್ಕೆ ರಾಜ್ಯದಲ್ಲಿ ಸರ್ಕಾರ ಸುಭದ್ರತೆಯನ್ನು, ರಕ್ಷಣಾ ಸುಭದ್ರತೆ ಇದೆ ಅನ್ನೋದಂತ ತಿಳಿಸಬೇಕು. ಈ ಮೂಲಕ ವಿದ್ಯಾರ್ಥಿಗಳಲ್ಲಿ, ವಿದ್ಯಾರ್ಥಿನಿಯರಲ್ಲಿ ಇರುವಂತಹ ಅಳುಕನ್ನ ರಾಜ್ಯ ಸರ್ಕಾರ ಹೋಗಲಾಡಿಸಬೇಕು. ಈ ಈ ರೀತಿಯಾಗಿ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡಿದಾಗ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಕೊಡ್ತಾರೆ, ಇದು ಒಂದು ಆಕಸ್ಮಿಕ ಘಟನೆ ಅನ್ನುವಂಥದ್ದು. ಆಕಸ್ಮಿಕ ಘಟನೆ ಅಲ್ಲ ಅನ್ನುವಂಥದ್ದಕ್ಕೆ ಅವರ ವಿದ್ಯಾರ್ಥಿನಿಯ ತಂದೆಯೇ ಕೂಡ ಅದಕ್ಕೆ ಸಮಂಜಸವಾದ ಹೇಳಿಕೆಯನ್ನು ನೀಡಿದ್ದಾರೆ.
ಯಾವ ಹಿಂದೂ ಸಂಘಟನೆಗಳವ್ರು ನಾನು ಇರೋ ಇರುವುದಿಲ್ಲ. ಹಾಗಾಗಿ ನೀವು ಇದೇ ಜನ್ಮದಲ್ಲಾಗಿ. ಮತ್ತೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಹೋದರಿಯಾದಂತ ನೇಹಾ ಹಿರೇಮಠ ಅವಳು ಎಲ್ಲಾ ಸಮಕ್ಷಮ ಎಲ್ಲರ ಎದುರುಗಡೆಗೆ ಹತ್ಯೆ ಆಗಿದ್ದಾಳೆ. ಇವತ್ತೇ ಅವನ ತಗೊಂಡೋಗಿ ನೀವು ಈಗ ನಮ್ಮ ಮ- ಒಬ್ರು ಹೇಳಿದ್ರು, ಅವನ ತಗೊಂಡೋಗಿ ಜೈಲಲ್ಲಿ ಕೂಡಾಕಿ ಅವನ ರಾಜ್ಯಾದ್ಯಂತ ಮಾಡ್ತಾ ಇದ್ದೀರಿ, ಅವ್ರ ಮನೆಗೆ ಸೆಕ್ಯೂರಿಟಿ ಕೊಡ್ತಾ ಇದ್ದೀರಿ. ಹೌದಾ? ಇದು ಯಾವ ರೀತಿ ನ್ಯಾಯ, ಯಾವ ಸಿಸ್ಟಮ್ ಇದು?
ನಮ್ಮ ದೇಶದಲ್ಲಿ ನಾವು ಹಿಂದೂಗಳು ಅಥವಾ ಪಾಕಿಸ್ತಾನದಲ್ಲಿ ಇದ್ದೇವೆ ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಿನ್ನೆ ಮೈಸೂರಲ್ಲಿ ಒಬ್ಬ ವ್ಯಕ್ತಿ ನಮ್ಮ ಪ್ರಧಾನಮಂತ್ರಿಯವರ ಹಾಡನ್ನು ಬರಿತಾ ಇದ್ದು ಅದನ್ನು ಹಾಡಬೇಕಾದ್ರೆ ಅವನ ಮೇಲೆ ಹಲ್ಲೆ ಮಾಡ್ತಾರೆ. ಯಾಕೆ ಪ್ರಧಾನಮಂತ್ರಿಯವರ ಹಾಡನ್ನು ನೀನು ಮಾಡ್ತಾ ಇದೀಯ ಅಂತ. ಈ ರೀತಿ ಮೂಲ ಮೂಲೆಯಲ್ಲಿ ಆ, ನಮ್ಮ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ. ಈ ಆ, ಸರ್ಕಾರ ಬಂದಿದ್ದು ಒಂದು ಅತ್ಯಂತ ದುರದೃಷ್ಟಕರ ಅಂತ ಹೇಳ್ಬೋದು.
ಇರಿದು ಒಂದ್ ಮಹಿಳೆಯನ್ನ, ಒಂದ್ ವಿದ್ಯಾರ್ಥಿಯನ್ನ ಕೊಲೆ ಮಾಡ್ತಿದ್ದಾನೆ ಅಂದ್ರೆ ಆತನ ಮಾನಸಿಕ ಸ್ಥಿತಿ ಹೇಗಿರ್ಬೇಕು? ಅವನನ್ನ ಆ ಕ್ಷಣವೇ ಹಿಡಿದು ಗುಂಡಿಟ್ಟು ಕೊಲ್ಲುವಂತ ಆಜ್ಞೆಯನ್ನ ಹಾಕ್ಬೇಕಿತ್ತು. ಅದನ್ನು ಬಿಟ್ಬಿಟ್ಟು ಅವರು ವೈಯಕ್ತಿಕ ಅನ್ನೋ ಹೇಳಿಕೆಯನ್ನು ಕೊಡೋದ್ರ ಜೊತೆಗೆ ಇಡೀ ರಾಜ್ಯದ ಮಹಿಳೆಯರ, ಮಾತೆಯರ ಮನಸ್ಸಿಗೆ ದುಃಖವನ್ನು ತಂದಿದ್ದಾರೆ.
ಕಳೆದ ಹತ್ತು ತಿಂಗಳ ಹನ್ನೊಂದು ತಿಂಗಳಿಂದ ಈ ರಾಜ್ಯದಲ್ಲಿ ಇಂಥ ಘಟನೆಗಳು ನಡೀತಾ ಉಂಟು. ಗೃಹ ಮಂತ್ರಿ ಆದ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ಅದು ಲವ್ ಇತ್ತು ಮೊದ್ಲಿಂದ, ನಿಮ್ಮ ಮೊಮ್ಮಗಳು ಮಗಳಿಗೋ ಈ ಘಟನೆ ಆಗಿದ್ದಿದ್ರೆ ಇವತ್ತಿನ ದಿನ ಇಂಥ ಹೇಳಿಕೆ ಕೊಡ್ತಿದ್ರೇನ್ರಿ ಗೃಹ ಮಂತ್ರಿಗಳೇ? ನಾಚಿಕೆ ಅನಿಸ್ಬೇಕು. ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಉಂಟು. ತಾಯಂದಿರು, ಹೆಣ್ಮಕ್ಳು, ವಿದ್ಯಾರ್ಥಿಗಳು ಓಡಾಡೋ ಪರಿಸ್ಥಿತಿ ಇಲ್ಲ. ನಾನು ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ದೆ, ಸಿರ್ಸಿಯಲ್ಲಿ ಎಂ ಎಲ್ ಎ ಆರ್ಸ್ ಬಂದಾಗ ವಿಜಯೋತ್ಸವ ಅಂತ ಮಾರಿಗುಡಿ ಎದುರಿಗೆ ನಡೆದಾಗ ಪಾಕಿಸ್ತಾನ ಧ್ವಜ ಬಂತು. ಬಕ್ರೀದ್ ಟೈಮಿಗೆ ಹೆಗಡೆ ಕಟ್ಟದಲ್ಲಿ ದನದ ತಲೆ ಕತ್ತರಿಸಿಟ್ರು. ನೆನಪಿಲ್ವಾ ಇದೆಲ್ಲ? ಅದು ಇನ್ನೂವರೆಗೂ ಆರೋಪಿ ಸಿಗ್ಲಿಲ್ಲ ನಮ್ಮ ಆರಕ್ಷಕರಿಗೆ.
ಕೆಡಿಸಿಸಿ ಬ್ಯಾಂಕ್ ಯಾವುದೇ ತಪ್ಪು ಹೆಜ್ಜೆ ಇಟ್ಟಿಲ್ಲ, ಬ್ಯಾಂಕ್ ಸುಭದ್ರವಾಗಿದೆ. ಶತಮಾನ ಪೂರೈಸಿರುವ ಈ ಬ್ಯಾಂಕಿಗೆ ಯಾರೋ ಒಬ್ಬ ರೈತ ತಪ್ಪು ಮಾಡಿದ ಅಥವಾ ಯಾರೋ ಒಬ್ಬ ಸಿಬ್ಬಂದಿ ತಪ್ಪು ಮಾಡಿದ ಮಾತ್ರಕ್ಕೆ ಇಡೀ ಬ್ಯಾಂಕನ್ನು ಹೊಣೆಗಾರಿಕೆ ಮಾಡಲು ಸಾಧ್ಯವಿಲ್ಲ. ಏನೇ ತಪ್ಪಾದರೂ ವಿಚಾರಣೆ ಮಾಡುವುದಿದೆ. ಅಲ್ಲಿ ತಪ್ಪು ಕಂಡು ಬಂದರೆ ಖಂಡಿತವಾಗಿ ಶಿಕ್ಷೆಗೊಳಪಡುತ್ತಾರೆಂದು ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಕೆಡಿಸಿಸಿ ಬ್ಯಾಂಕಿನಲ್ಲಿ ತಿಳಿಸಿದ್ದಾರೆ.
ಸಿಕ್ಸ್ಟಿ ಫೈವ್ ಎನ್ಕ್ವೈರಿ ಕೂಡ ಪೆಂಡಿಂಗ್ ಇದೆ. ಎನ್ಕ್ವೈರಿಯಲ್ಲಿ ಯಾವ ಸತ್ಯ, ಯಾವ ಸುಳ್ಳು, ಯಾವ ಸರಿ ಇವೆಲ್ಲ ಎನ್ಕ್ವೈರಿ ನಂತರ ಹೊರಗೆ ಬರುತ್ತೆ. ಹೊರಗೆ ಬಂದ ಮೇಲೆ ಬ್ಯಾಂಕು ನಿಶ್ಚಿತವಾಗಿಯೂ ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಳ್ತದೆ. ಮತ್ತು ಕಳೆದ ನಾಲ್ಕೈದು ದಿವಸದಿಂದ ಒಂದು ಜನಮಾಧ್ಯಮ ಪತ್ರಿಕೆಯಲ್ಲಿ ನಮ್ಮ ಹಿಂದಿನ ಎಮ್ ಡಿ ಅವರು ಪ್ರಕಟಿಸ್ತಕ್ಕಂಥ ಅನೇಕ ಲೇಖನವನ್ನು ನಾನು ಬ ನೋಡ್ತಾನೆ ಬಂದಿದ್ದೇನೆ. ಬ್ಯಾಂಕ್ ಏನೋ ಬಹಳ ತಪ್ಪು ಹಾದಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳೋದು. ಈ ಬ್ಯಾಂಕಿಗೆ ಅಂತ ಯಾವ ಸ್ಥಿತಿನೂ ಬಂದಿಲ್ಲ. ಬ್ಯಾಂಕು ಅದಕ್ಕೆ ಸೂಕ್ತವಂತ ಉತ್ತರವನ್ನು ಇವತ್ತು ಕೊಡ್ತೇನೆ, ಲಿಖಿತವಾಗಿ ಕೊಡ್ತೇನೆ. ಯಾವುದೋ ಒಂದು ಸೊಸೈಟಿಯಲ್ಲಿ ತಪ್ಪಾದರೆ ಅದಕ್ಕೆ ಇಡೀ ಬ್ಯಾಂಕ್ ಲೋಪದೋಷ ಮಾಡೋದಕ್ಕಾಗೋದಿಲ್ಲ. ಯಾವುದೋ ಒಬ್ಬ ಬ್ಯಾಂಕಿನ ಒಬ್ಬ ನೌಕರ ತಪ್ಪು ಮಾಡಿದ್ರೆ ಇಡೀ ಬ್ಯಾಂಕನ್ನು ಹೊಣೆಗಾರರು ಮಾಡಲಿಕ್ಕಾಗೋದಿಲ್ಲ. ಯಾವೊಬ್ಬ ರೈತ ಒಬ್ಬ ಕಟ್ಟಬಾಕಿಯಾಗಿ ಸಾಲವನ್ನು ತುಂಬದೇ ಹೋದರೆ ಇಡೀ ರೈತ ಸಮುದಾಯವನ್ನು ದೋಷಿ ಅಂತ ಮಾಡೋದಕ್ಕಾಗೋದಿಲ್ಲ. ಇಷ್ಟು ದೊಡ್ಡ ಸಂಸ್ಥೆ, ಐವತ್ಮೂರು ಬ್ರಾಂಚ್ ಮತ್ತು ಇಪ್ಪತ್ತೊಂದು ಬ್ರಾಂಚ್ ಇವತ್ತೇನು ಮಾಡ್ತಾ ಇದ್ದೀವಿ. ಎಪ್ಪತ್ನಾಲ್ಕು ಬ್ರಾಂಚ್ ಹೊಂದಿರತಕ್ಕಂಥ ದೊಡ್ಡ ಸಂಸ್ಥೆ, ನೂರ ನಾಲ್ಕು ವರ್ಷ ಇತಿಹಾಸ ಇರತಕ್ಕಂಥ ಸಂಸ್ಥೆ. ಈ ಸಂಸ್ಥೆ ಇಷ್ಟೊಂದು ಏಳಿಗೆ ಯಾರೊಬ್ಬರಿಂದ ಆಗಲಿಲ್ಲ, ನನ್ನಿಂದ ಆಗಿಲ್ಲ, ಗಾಂವ್ಕರ್ ಒಬ್ಬರಿಂದ ಆಗಲಿಲ್ಲ. ಇದಕ್ಕೆ ಅನೇಕ ಸಂಸ್ಥಾಪಕ ಪಂಡಿತರಿಂದ ಹಿಡಿದು ಇವತ್ತು ನನ್ನ ತನಕ ಅನೇಕ ಆಡಳಿತ ಮಂಡಳಿ, ಅನೇಕ ನಿರ್ದೇಶಕರು, ಅನೇಕ ಜನ ಮುಖ್ಯ ವ್ಯವಸ್ಥಾಪಕರು ಮತ್ತು ನಮ್ಮ ಆಡಳಿತ, ನಮ್ಮ ಸಿಬ್ಬಂದಿಗಳು ಎಲ್ಲರೂ ಕಠಿಣ ಪರಿಶ್ರಮದಿಂದ ಈ ಸಂಸ್ಥೆ ನೂರ ನಾಲ್ಕು ವರ್ಷ ಒಂದು ವರ್ಷವೂ ಕೂಡ ಹಾನಿಯಲ್ಲಿಲ್ಲದೆ ಹೋದಂತೆ ನಡೆದಿದೆ. ಏನಾದರೂ ತಪ್ಪುಗಳಿದ್ದರೆ ನನಗೆ ಅವಕಾಶಕ್ಕೂ ವಿನಂತಿ ಮಾಡ್ತೇನೆ, ತಪ್ಪುಗಳಿದ್ದರೆ ನಮ್ಮ ಗಮನಕ್ಕೆ ತಗೊಬನ್ನಿ. ಇದನ್ನು ರಸ್ತೆ ಮೇಲೆ ಹಾಕ್ತಕ್ಕಂಥದ್ದು, ಪತ್ರಿಕೆಯಲ್ಲಿ ಹಾಕ್ತಕ್ಕಂಥದ್ದು, ನಿಮ್ಮಂಥ ಹಿರಿಯ ಸಹಕಾರಿಗಳಿಗೆ, ಸಂಸ್ಥೆಯಲ್ಲಿ ಇಪ್ಪತ್ತ್ಮೂವತ್ತು ವರ್ಷ ಕೆಲಸ ಮಾಡಿದಂಥವ್ರಿಗೆ, ಈ ಸಂಸ್ಥೆ ಹಿತಾಸಕ್ತಿಯ ಬಗ್ಗೆ ಪ್ರೀತಿ ಮತ್ತು ವಿಶ್ವಾಸ ಇರ್ತಕ್ಕಂಥವ್ರಿಗೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಅಷ್ಟೇ ಹೇಳ್ತೇನೆ. ಅವರೇ ಕರೆದು ನಾವು ಹೋಗೋದಕ್ಕೆ ಸಿದ್ಧರಿರ್ತೇವೆ. ಅವರಿಗೆ ಕೋಪರೇಟಿವ್ ಸಹಕಾರಿ ಕ್ಷೇತ್ರದ ಇತಿಹಾಸದಲ್ಲಿ ಸಾಕಷ್ಟು ವರ್ಷ ಅನುಭವ ಇದೆ. ನಾವಿನ್ನೂ ಅವಕ್ಕಿಂತ ಸ್ವಲ್ಪ ಸಹಕಾರಿ ಕ್ಷೇತ್ರ ಕಡಿಮೆ ತಿಳ್ಕೊಳ್ಳುವಂತೆ ನಾನು ಭಾವಿಸ್ಕೊಳ್ತೇನೆ. ಹೇಳೋದನ್ನು ಹೇಳಲಿಕ್ಕೆ, ಕರೆದು ಮಾತನಾಡೋದಕ್ಕೆ ಸಮಾಜದಲ್ಲಿ ಅವಕಾಶ ಇದೆ. ನಾವೆಲ್ಲವೂ ಈ ಸಂಸ್ಥೆಯ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಕೊಳ್ಬೇಕಾದವು. ಈ ಸಂಸ್ಥೆಯನ್ನು ಬಹಳ ಕಾಲ ಎತ್ತಕ್ಕೆ ಹೋಗಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವು. ವೈಯಕ್ತಿಕವಾಗಿ ಕುರ್ಚಿಗೆ ಯಾವ ಶಾಶ್ವತ ಅಲ್ಲ. ಒಂದೊಂದು ತಿಂಗಳು ರಿಟೈರ್ ಆಗ್ತಾರೆ, ಮತ್ತೊಬ್ಬ ಕೂತ್ಕೊಳ್ತಾನೆ. ನನ್ನ ಅವಧಿ ನನ್ನ ವರ್ಷ ಹೊಡೆಯುತ್ತೆ, ಮತ್ತೊಬ್ಬ ಬರ್ತಾನೆ. ಯಾವ ಶಾಶ್ವತ ಹೊಡೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಸಂಸ್ಥೆ ಈ ಜಿಲ್ಲೆಯ ಹದಿನಾಲ್ಕು ಲಕ್ಷ ರೈತರ ಕೃಷಿಯೇತರ ಬದುಕಿನ ಬದ್ಧತೆಯ ಸಂಸ್ಥೆ ಇದು. ಈ ಸಂಸ್ಥೆ ಹಿತಾಸಕ್ತಿ ನಮ್ಮೆಲ್ಲರ ಆ ಮೊದಲನೇ ಆಸಕ್ತಿ. ತಪ್ಪು ತಡೆಗಳು ಎಲ್ಲ ಸಂಸ್ಥೆಗಳಲ್ಲೂ ಅಲ್ಪ ಸ್ವಲ್ಪ ಆಗತ್ತೆ. ಆ ತಪ್ಪು ತಡೆಗಳನ್ನು ಇದ್ದರೆ ತಿದ್ದುವಂಥ ಅಧಿಕಾರ ನಮ್ಮ ಹಿರಿಯರಿಗಿದೆ. ಈ ಸಂಸ್ಥೆ ಯಾವೊಬ್ಬನ ಸೊತ್ತಲ್ಲ, ಈ ಸಂಸ್ಥೆ ಇಡೀ ಜಿಲ್ಲೆಯ ಕೃಷಿಕರ ಸೊತ್ತು ಇದು. ಹಾಗಾಗಿ ಅಂಥ ತಪ್ಪುಗಳಿರ್ತವೆ, ಕರೆದು ಮಾತನಾಡಿ ಹೀಗೆ ಮಾಡಿದ್ರೆ ಒಳ್ಳೇದಾಗತ್ತೆ, ಸಂಸ್ಥೆ ಹಿತದೃಷ್ಟಿ ಹೀಗೆ ಹೋದ್ರೆ ಒಳ್ಳೆಯದು ಹೇಳುವಂಥ ಸಲಹೆ ಸೂಚನೆ ಕೊಟ್ಟರೆ ಅವರ ಹಿರಿತನಕ್ಕೂ ಗೌರವ ಇರುತ್ತೆ, ಈ ಸಂಸ್ಥೆಗೆ ಎತ್ತರ ಬರೋದಕ್ಕೆ ಅನುಕೂಲ ಆಗುತ್ತೆ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Congress ಸರ್ಕಾರದ ಮತಾಂತರ ಓಲೈಕೆಯೇ ನೇಹಾ ಹತ್ಯೆಗೆ ಕಾರಣ. ಕಾಂಗ್ರೆಸ್ ಕಳೆದ ಒಂದು ವರ್ಷದಿಂದ ಮಹಿಳೆಯರಿಗಾಗಿ ಗ್ಯಾರಂಟಿ ನೀಡಿದ್ದೇವೆ ಎಂದು ಹೇಳುತ್ತಾ ಇಂದು ಮಹಿಳೆಯರ ಜೀವಕ್ಕೆ ಗ್ಯಾರಂಟಿ ಇಲ್ಲದ ದುಸ್ಥಿತಿ ರಾಜ್ಯಕ್ಕೆ ಬಂದಿದೆ ಎಂದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆ ಏನಾಗಿದೆ ಅದನ್ನು ನಾನು ಉಗ್ರವಾಗಿ ಖಂಡಿಸ್ತೇನೆ. ನಾನು ನೇಹಾ ಅವಳ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೇನೆ ಮತ್ತು ಹಿರೇಮಠ ಕುಟುಂಬ ವರ್ಗದವರಿಗೆ, ಬಂಧು ಬಳಗದವರಿಗೆ, ನಾಡಿನ ಜನತೆಗೆ ಈ ಒಂದು ಅಮಾನವೀಯವಾದಂಥ ಹೇಯ ಕೃತ್ಯವನ್ನು ಮಾಡಿರೋದನ್ನು ಖಂಡಿಸೋದ್ರ ಜೊತೆಯಲ್ಲಿ ನೇಹಾ ಕುಟುಂಬದ ಜೊತೆಗೆ ನಾವೆಲ್ಲ ಇದ್ದೀವಿ ಅನ್ನುವಂತಹ ಒಂದು ಮಾತನ್ನು ಸಹ ನಾವು ಹೇಳೋಣ. ನಾನು ಈ ಸಂದರ್ಭದಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಯಾವ್ಯಾವತ್ತು ಅಧಿಕಾರಕ್ಕೆ ಬಂದಿದೆಯೋ ಆಗೆಲ್ಲ ಈ ರೀತಿಯ ಮತೀಯ ಭಾವನೆಗಳನ್ನು ಉದ್ರೇಕಗೊಳಿಸುವಂತಹ, ಕೋಮು ಭಾವನೆಗಳನ್ನು ಉದ್ರೇಕಗೊಳಿಸುವಂತಹ ಕೃತ್ಯವನ್ನು ಕಾಂಗ್ರೆಸ್ ಉದ್ದೇಶಪೂರ್ವಕವಾಗಿ ಮತಗಳಿಕೆಗೋಸ್ಕರವಾಗಿ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ನಾನು ಇದನ್ನು ಖಂಡಿಸ್ತೇನೆ. ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಸಮಾನವಾಗಿ ನಾವು ಮುನ್ನಡೆಸಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಇದೆ, ಕರ್ತವ್ಯ ಇದೆ. ಆದರೆ ಒಂದು ಸರ್ಕಾರವಾಗಿ ಈ ರೀತಿಯ ಓಲೈಕೆಯ ರಾಜಕಾರಣವನ್ನು ಮಾಡೋದ್ರ ಮೂಲಕ ಬಹು ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳನ್ನು ಧಿಕ್ಕರಿಸ್ತಾ ಇದೆ, ಬಹುಸಂಖ್ಯಾತರ ಭಾವನೆಗಳನ್ನ ಘಾಸಿಗೊಳಿಸ್ತಾ ಇದೆ. ಕಾಂಗ್ರೆಸ್ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಮಹಿಳೆಯರಿಗೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅನ್ನುವಂತಹ ಮಾತುಗಳನ್ನೇ ಹೇಳ್ತಾ ಇವತ್ತು ಮಹಿಳೆಯರ ಜೀವನಕ್ಕೆ ಗ್ಯಾರಂಟಿ ಇಲ್ಲದೆ ಇರುವಂಥ ದುಸ್ಥಿತಿಯನ್ನು ತಂದಿರೋದು ಬಹಳ ಒಂದು ಆಘಾತಕಾರಿಯಾದಂಥದ್ದು. ಮಹಿಳೆಯರಿಗೆ ಉಳಿದ ಗ್ಯಾರಂಟಿಗಳನ್ನು ಕೊಟ್ಟಿರ್ಬೋದು, ಆದರೆ ನೇಹಾ ಅವಳ ಜೀವಕ್ಕೆ ಯಾವ ಗ್ಯಾರಂಟಿ ಕಾಂಗ್ರೆಸ್ ಕೊಟ್ಟಿತ್ತು? ಉಳಿದ ತಾಯಂದಿರ, ನಮ್ಮ ಅಕ್ಕ ತಂಗಿಯರ, ಸಹೋದರಿಯರ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಕಾಂಗ್ರೆಸ್ ಯಾವ ಗ್ಯಾರಂಟಿ ಕೊಡ್ತಾ ಇದೆ? ನಾವು ಜಾಗೃತ ಮತದಾರರು ಚುನಾವಣೆಯ ಹತ್ತಿರದ ಈ ಸಂದರ್ಭದಲ್ಲಿ ನಾವು ಯೋಚಿಸಬೇಕು.
ವಿದ್ಯಾರ್ಥಿನಿ ನೇಹಾ ಹತ್ಯೆಯನ್ನು ಖಂಡಿಸಿ ಸಿದ್ದಾಪುರದ ಹಿಂದೂ ಜಾಗರಣ ವೇದಿಕೆಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆರೋಪಿ ಫಯಾಜ್ನನ್ನು ಬಂಧಿಸಲು ರಾಜ್ಯಪಾಲರಿಗೆ ಮನವಿ ನೀಡಲಾಯಿತು.
ಮುಸ್ಲಿಮರನ್ನು ಓಲೈಕೆ ಮಾಡುವ ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ.
ಏನ್ ಮಾಡ್ತಾರೆ ಅವ್ರೇನ್ ಮಾಡ್ತಾರೆ ಅಂದ್ರೆ ತರಬೇತಿಯನ್ನು ಹೊಂದಿರತಕ್ಕಂತ ಶಸ್ತ್ರಾಸ್ತ್ರವನ್ನ ತೆಗೆದು ಕೊಲೆನೇ ಮಾಡಿಬಿಡ್ತಾರೆ. ನಾವೇನು ಮಾಡ್ತೇವಲ್ರಿ, ಗ್ಯಾಂಗ್ ಕಟ್ಕೊಂಡು ಕಲ್ಲು ಹೊಡೆಯೋದು, ಬೆಂಕಿ ಹಾಕೋದು, ಯಾರು ಸಾಯಲ್ಲ ಅವ್ರು. ಕೊನೆ ಪೊಲೀಸ್ ಕೇಸ್ನಾಗ ಇರೋರು ಪೂರ್ಣ ನಾವೇ, ಕಂಪ್ಲೇಂಟ್ ಕೇಸಿ ಹೋಗೋರು ಪೂರ್ಣ ನಾವೇ. ಮತ್ತೆ ಅವ್ರೊಬ್ರು ಸಾಯೋದಿಲ್ಲ, ಅವರೆಲ್ಲ ಆ ಟೈಮಿಗೆ ಅಡಿಗೆ ಬಿಡ್ತಾರೆ, ಮುಗೀತು. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಂದ ದಿವಸದಿಂದಾನು ಅಲ್ಪಸಂಖ್ಯಾತರನ್ನ ಬ್ರದರ್ಸ್ ಅಂತ ಕರೆಯೋದು, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಸಮರ್ಥನೆಯನ್ನು ಮಾಡ್ತಾರೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದ್ರೆ ಇದು ಭಾರತೀಯ ಜನತಾ ಪಾರ್ಟಿಯವರೇ ಓಟಿಗಾಗಿ ಮಾಡಿದ್ದು ಅಂತಾರೆ. ಈಗ ಹುಬ್ಳಿದ್ ಇನ್ನೂ ಯಾರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಹುಬ್ಳಿ ಈ ಘಟನೆಯನ್ನ ಚುನಾವಣೆ ಸಂದರ್ಭದಲ್ಲಿ ಇವರೇ ಮಾಡ್ಯಾರೆ ಅಂತ ಹೇಳ್ತಿದ್ರೇನೋ, ಸಿ ಸಿ ಕ್ಯಾಮ್ರಾದಲ್ಲಿ ಆ ದಾಖಲೆ ಇದೆ, ಅವ್ರು ಹೇಳಲ್ಲ.
ಜನರಿಗೆ ದಾರಿ ತಪ್ಪಿಸುವ ಕೆಲಸ ಬಿಜೆಪಿಯಿಂದ ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಈ ಬಾರಿ ಅವರು ಹೆಣೆದ ಆಟ ನಡೆಯುವುದಿಲ್ಲ. ಅವರ ಆಟಕ್ಕೆ ಈ ಬಾರಿ ಮತದಾರರು ತಿಲಾಂಜಲಿ ಇಡುತ್ತಿದ್ದಾರೆಂದು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮಾಧ್ಯಮ ವಕ್ತಾರ ದೀಪಕ್ ದೊಡ್ಡೂರ್ ತಿಳಿಸಿದ್ದಾರೆ. ಅವರು ಶನಿವಾರ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಬಿಜೆಪಿ ಪ್ರತಿ ಚುನಾವಣೆಯಲ್ಲೂ ಜನರ ದಿಕ್ಕು ತಪ್ಪಿಸಲು ಏನಾದರೊಂದು ತಂತ್ರ ಹೂಡುತ್ತಿದೆ. ಏಕೆಂದರೆ ಅವರಿಗೆ ಅಭಿವೃದ್ಧಿ ಕೆಲಸಗಳಿಂದ ಗೆದ್ದು ಬರುವ ಶಕ್ತಿ ಇಲ್ಲ. ಅನ್ಯ ಮಾರ್ಗದಿಂದ ಗೆದ್ದು ಬರಲು ಚಿಕ್ಕ ಚಿಕ್ಕ ವಿಷಯಗಳಿಗೆ ರಾಜಕೀಯ ಬೆರೆಸಿ ಜನರನ್ನು ತಮ್ಮತ್ತ ಸೆಳೆಯುವಂತೆ ಮಾಡುತ್ತಾರೆಂದು ಆರೋಪ ಮಾಡಿದರು.
ನಾವೆಲ್ಲರೂ ಕೂಡ ಬಿಜೆಪಿ ಅಭ್ಯರ್ಥಿಗಳ ಹಾಗೂ ಬಿಜೆಪಿ ಪ್ರಮುಖ ಮುಖಂಡರುಗಳ ಹೇಳಿಕೆಯನ್ನ ನಾವು ಗಮನಿಸಿದ್ದೇವೆ. ಪಕ್ಷ ಯಾವುದೇ ಬ್ರಹ್ಮ ನಿರಸನಗೊಳ್ತಕ್ಕಂಥ ಯಾವುದೇ ಪ್ರಮೇಯ ಇಲ್ಲ. ತರಂಗವನ್ನ ಈ ಕ್ಷೇತ್ರದ ಜನ ಮೂರು ದಶಕಕ್ಕೂ ಹೆಚ್ಚು ಕಾಲದಿಂದ ಗಮನಿಸಿದ್ದಾರೆ, ನೋಡಿದ್ದಾರೆ ಮತ್ತು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮೂರು ದಶಕಕ್ಕೂ ಹೆಚ್ಚಿನ ಕಾಲದಿಂದ ಭಾರತೀಯ ಜನತಾ ಪಾರ್ಟಿಯ ಸಂಸದರು, ನಾಯಕರು ಮಾಡ್ತಾ ಬಂದಿದ್ದಾರೆ. ಈ ಬಾರಿ ಆ ಒಂದು ಕ್ಷೇತ್ರದ ಜನ ತಿಲಾಂಜಲಿಯನ್ನ ಹಾಡಲಿದ್ದಾರೆ ಹೇಳುವಂತಹದ್ದು ಅತ್ಯಂತ ಆತ್ಮವಿಶ್ವಾಸದಿಂದ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅದೇ ರಾಗ, ಅದೇ ಹಾಡು. ಈ ಸಮಾಜದಲ್ಲಿ ಸೌಹಾರ್ದತೆಯನ್ನ ಕಳತಕ್ಕಂತಹ ಕೆಲಸವನ್ನು ಮಾಡುವಂತಹದ್ದು. ನಮ್ಮ ಪಕ್ಷ ಅಧಿಕಾರಕ್ಕೋಸ್ಕರ ಯಾವುದೇ ರೀತಿಯಾದಂತಹ ಯಾವತ್ತು ಮಾಡುವುದಿಲ್ಲ ಅನ್ನುವಂತಹದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕೊಂಡು ನಾವು ಪ್ರಮಾಣ ವಚನವನ್ನು ಸ್ವೀಕರಿಸ್ತೇವೆ. ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ಇವತ್ತು ಸಮಾಜದಲ್ಲಿ ಶಾಂತತೆಯನ್ನು ಕಾಪಾಡ್ತಕ್ಕಂತಹ ಮತ್ತು ಸೌಹಾರ್ದತೆಯನ್ನು ಉಳಿಸ್ಕೊಂಡು ಹೋಗುವಂತಹ ಪ್ರಯತ್ನವನ್ನ ನಮ್ಮ ಪಕ್ಷದವರು ಯಾವತ್ತೂ ಮಾಡ್ತಾ ಬಂದಿದ್ದಾರೆ ಈ ದೇಶಕ್ಕೆ. ಆ ಸಂವಿಧಾನದ ಮುಖಾಂತರ ನಾವು ದೇಶದಲ್ಲಿ ಐಕ್ಯತೆಯನ್ನ ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ನಾವೆಂದೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಬಂದಿದ್ದಾರೆ. ಕೇಸ ಆದ ಪ್ರಕರಣದಲ್ಲಿ ಸಹಜವಾಗಿ ನಮ್ಮ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ನಾವು ಸಿ ಬಿ ಐಗೆ ವಹಿಸ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ನಾವು ಕೂಡ ಮಾಡ್ತಾ ಬಂದಿದ್ದೇವೆ. ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಈ ರೀತಿಯಾದ ಘಟನೆಗಳಿಗೆ ನ್ಯಾಯ ಒದಗಿಸ್ತಕ್ಕಂತಹ ಯಾವ ಪ್ರಯತ್ನವನ್ನು ಕೂಡ ಅವರು ಮಾಡಿಲ್ಲ ಹೇಳುವಂತಹದ್ದು ಶೋಚನೀಯ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸ್ವಾತಂತ್ರ್ಯ ಸಿಕ್ಕ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಜನಪರವಾದಂತಹ ಕಾರ್ಯಕ್ರಮಗಳನ್ನ ಈ ದೇಶಕ್ಕೆ ನೀಡಿರ್ತಕ್ಕಂಥದ್ದು. ಅದು ಹಿಂದೆ ಇಂದಿರಾ ಗಾಂಧಿಯವರು ಇರ್ಬೋದು, ನಾನು ವಿಶೇಷವಾಗಿ ಆ ಒಂದು ವಿಚಾರವನ್ನು ಹೇಳಲಿಕ್ಕೆ ಹೋಗುವ ನಾವುಗಳು ಯಾವತ್ತು ಅಧಿಕಾರಕ್ಕೆ ಬಂದ್ವಿ ಅವತ್ತು ನಾವು ಗ್ಯಾರಂಟಿ ಜೊತೆಯಲ್ಲಿ ವಾರಂಟಿ, ಕೇವಲ ಆಶ್ವಾಸನೆ ಅಲ್ಲ, ನಮ್ಮ ಜನಪರವಾದಂತಹ ಕಾರ್ಯ ಕಾರ್ಯಕ್ರಮ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಳೆದ ಹಿಂದೆ ನಾವು ಯು ಪಿ ಎ ಸರ್ಕಾರ ಇದ್ದಾಗ ಅನೇಕ ನಾವು ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಇವತ್ತು ಇವತ್ತು ಮಾಹಿತಿ ಹಕ್ಕು ಕಾಯ್ದೆ ಇರ್ಬೋದು, ಇವತ್ತು ಬಿಜೆಪಿಯವರು ಅದನ್ನು ಕೂಡ ಬಳಸ್ತಾ ಇದ್ದಾರೆ. ಇವತ್ತು ಆಧಾರ್ ಇರ್ಬೋದು, ಆಧಾರ್ ಪ್ರಾರಂಭ ಮಾಡಬೇಕಿದ್ರೆ ಅನೇಕ ತೊಡಕುಗಳನ್ನು ಬಿಜೆಪಿಯವರು ಒಡ್ಡಿದ್ರು.
ಕರ್ನಾಟಕವೂ ಸೇರಿದಂತೆ ಗೋವಾ, ಆಂಧ್ರಪ್ರದೇಶ ಹಾಗೂ ಕೇರಳ ರಾಜ್ಯಗಳಲ್ಲಿ ಕಾರ್ಯವ್ಯಾಪ್ತಿಯನ್ನು ಹೊಂದಿರುವ ಸ್ಕೊಡ್ವೆಸ್ ಸಂಸ್ಥೆಯು ಇದೇ ಬರುವ ಏಪ್ರಿಲ್ ಇಪ್ಪತ್ತೊಂದರಂದು ರವಿವಾರ ತನ್ನ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಶಕ್ತಿ ದಿವಸ್ ಎಂಬ ಹೆಸರಿನಲ್ಲಿ ಆಚರಿಸಲಾಗುವ ಈ ವಾರ್ಷಿಕೋತ್ಸವವನ್ನು ಅತ್ಯಂತ ವಿಶಿಷ್ಟವಾಗಿ ಆಚರಿಸಲು ಆಡಳಿತ ಮಂಡಳಿಯು ತೀರ್ಮಾನಿಸಿದೆ. ದಿನಾಂಕ ಇಪ್ಪತ್ತೊಂದು ರವಿವಾರ ಸ್ಥಳೀಯ ರಂಗಧಾಮದಲ್ಲಿ ನಡೆಯುವ ಹದಿನೆಂಟನೇ ಶಕ್ತಿ ದಿವಸ್ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಸ್ಕೊಡ್ವೆಸ್ ಕರ್ನಾಟಕ ಸೇವಾ ರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ ಮಾಡಲಾಗುವುದೆಂದು ಸ್ಕೊಡ್ವೆಸ್ ಸಂಸ್ಥೆಯ ಕಾರ್ಯಾಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕೊಂಡಿಯ ವ್ಯವಸ್ಥೆಯನ್ನು ಗ- ಕೊಂಡಿ ಆ, ಮಾಡಲಾದ ಕೊಂಡಿಯನ್ನು ಗಟ್ಟಿಗೊಳಿಸುವ ಉದ್ದೇಶದಿಂದ ಸಂಘಟಿಸಲಾಗ್ತಾ ಇರುವಂತ ಆ, ಕಾರ್ಯಕ್ರಮ ಈ ಶಕ್ತಿ ದಿವಸ. ಇದು ಪೂರೈಕೆ ಆಗಿರೋದ್ರಿಂದ ಈಗ ಹತ್ತೊಂಬತ್ತನೇ ವರ್ಷ ನಡೀತಾ ಇದೆ. ಪ್ರ- ಹದಿನೆಂಟನೇ ಶಕ್ತಿ ದಿವಸನ ನಾವಿಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಇಲ್ಲಿವರೆಗೆ ನಾವು ನಮ್ಮ ಸಾಧಕರಿಗೆ ನಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿದಂತ ಆ, ವ್ಯಕ್ತಿಗಳಿಗೆ ನಾವು ಪುರಸ್ಕಾರವನ್ನ ಕೊಡೋದ್ರ ಮೂಲಕ ಅವ್ರನ್ನ ಅಭಿನಂದಿಸ್ತಾ ಇದ್ವಿ. ಆದ್ರೆ ಹಿಂದಿನ ಕಾರ್ಯಕ್ರಮಗಳಲ್ಲಿ, ಹಿಂದೆ ನಡೆದಂತ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಪತ್ರಕರ್ತರು ಮತ್ತು ಜನಪ್ರತಿನಿಧಿಗಳು, ಸಾರ್ವಜನಿಕರು, ನಮ್ಮ ಆಡಳಿತ ಮಂಡಳಿಯವರು ಸಲಹೆ ಕೊಟ್ಟಾಗೆ ನಮ್ಮ ಸಂಸ್ಥೆ ಯಾವ್ಯಾವ ಕ್ಷೇತ್ರದಲ್ಲಿ ಮೇಜರ್ ಆಗಿ ಕೆಲಸ ಮಾಡ್ತಾ ಇದೆ, ಆ ಕ್ಷೇತ್ರದಲ್ಲಿ ಸಮಾಜಕ್ಕೆ ಕೊಡುಗೆ ಕೊಟ್ಟಂತ ವ್ಯಕ್ತಿಗಳನ್ನು ಕೂಡ ಗುರುತಿಸಿ ಅವ್ರನ್ನ ಅಭಿನಂದಿಸುವ ಕೆಲಸ ಆಗ್ಬೇಕು ಅಂತ ಆಡಳಿತ ಮಂಡಳಿ ತೀರ್ಮಾನ ಮಾಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಈ ವರ್ಷದಿಂದ.
ಹುಬ್ಬಳ್ಳಿಯ ಕಾಲೇಜಿನಲ್ಲಿ ನಡೆದ ಅಮಾಯಕಿ ನೇಹಾ ಕೊಲೆ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಕೊಲೆ ಮಾಡಿದ ಹಂತಕನು ಯಾರೇ ಇದ್ದರೂ ಮುಲಾಜಿಲ್ಲದೆ ಗಲ್ಲಿಗೇರಿಸಬೇಕು. ಇದಕ್ಕೆ ಕ್ಷಮೆ ಎನ್ನುವ ಮಾತೇ ಬರುವುದಿಲ್ಲ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಕೆಡಿಸಿಸಿ ಬ್ಯಾಂಕಿನಲ್ಲಿ ತಮ್ಮನ್ನು ಭೇಟಿಯಾದ ಸುದ್ದಿಗಾರರಿಗೆ ತಿಳಿಸಿದರು.
ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಂಥವನ್ನ ನೇಣು ಹಾಕಬೇಕು, ಇಂಥವನ್ನ ಫಾಶಿ ಹಾಕಬೇಕು, ಇಂಥವ್ರಿಗೆ ಎಂಥ ಕಠಿಣ ಕಾನೂನು ಇದೆಯೋ ಅಂಥ ಎಲ್ಲ ಕಠಿಣ ಕಾನೂನನ್ನು ತಗೊಳ್ಬೇಕು. ಯಾವ ಇದನ್ನು ಸಮಾಜ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಯಾವ ರಾಜಕೀಯ ಪಕ್ಷ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದೊಂದು ಅತ್ಯಂತ ದುರದೃಷ್ಟಕರ ಘಟನೆ ಮತ್ತು ಅತ್ಯಂತ ಹೇಯವಾಗಿರ್ತಕ್ಕಂಥ ಕೃತ್ಯ. ಸಮಾಜ ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.